ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅನ್ಕೋತೀನಿ. ಇವತ್ತು ನಮ್ಮೆಲ್ಲರ ಬೆಳಕಾಗಿರೋ, ನಮ್ಮ ಜೀವನದ ದಾರಿ ದೀಪ ಆಗಿರೋ ಭೀಮರಾವ್ ಅಂಬೇಡ್ಕರ್ ಅವರು ನಿಧನರಾದ ದಿನ. ಇದನ್ನು ಮಹಾಪರಿನಿರ್ವಾಣ ದಿನ ಅಂತಾರೆ. ಅದಕ್ಕೆ ನಮ್ಮ ಮನ್ಯಾಗ ಇವತ್ತು ಪೂಜೆ ನಾವು ಹೆಂಗೆ ಮಾಡೀವಿ ಅಂತ ನೋಡೋಣ ಬರ್ರಿ. ಹಾಗೆ ಅಂಬೇಡ್ಕರ್ ಅವ್ರ ಬಗ್ಗೆ ಒಂದೆರಡು ಮಾತನ್ನು ನಿಮ್ಮ ಜೊತೆ ಹಂಚ್ಕೋತೀನಿ. ಅದಕ್ಕೆ ಮೊದಲು ಪೂಜೆ ಮಾಡೋಕೆ ಶಾಲ್ ಎಲ್ಲನೂ ಹಾಕಾತಿದ್ದೆ. ಶಾಲ್ ಹಾಕಿಬಿಟ್ಟು ಈಗ ಪೂಜೆನೂ ಮಾಡ್ತೀನಿ. ನಮಗಂತೂ ಭಾಳ ಹೆಮ್ಮೆ ಆಕ್ಕದ, ಇವ್ರು ಹುಟ್ಟಿದ ಈ ಭೂಮಿಯೊಳಗೆ ನಾವು ಹುಟ್ಟೀವಂದ್ರೆ ಮತ್ತು ಇವ್ರ ಜಾತಿಯೊಳಗೆ ನಾವು ಹುಟ್ಟೀವಂದ್ರೆ ಭಾಳನೇ ಹೆಮ್ಮೆ ಆಕ್ಕದ. ಅಂಬೇಡ್ಕರ್ ಅವರು ಒಬ್ಬರೇ ನಿಂತು ಅಷ್ಟು ಹೋರಾಡ್ಯಾರ. ಬರೀ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವ್ರಿಗೆ ಅಷ್ಟೇ ಅಲ್ಲದೆ ಪ್ರತಿಯೊಂದು ಹೆಣ್ಣಿಗೂ ಎಲ್ಲ ಥರ ಸವಲತ್ತುಗಳು ನೀಡ್ಯಾರ. ಪ್ರತಿಯೊಂದು ಹೆಣ್ಣು ಪ್ರತಿದಿನವೂ ಅಂಬೇಡ್ಕರ್ ಅವ್ರನ್ನ ನೆನೆಸ್ಕೋಬೇಕು. ಅವರೇ ನಮ್ಮ ದೇವರಂತ ಪೂಜೆ ಮಾಡಬೇಕು. ಅಷ್ಟು ಕೊಡುಗೆಗಳು ಕೊಟ್ಟಾರ. ಸಮಾನತೆಯಾಗಿ ಬದುಕೋ ಹಕ್ಕು ಕೊಟ್ಟಾರ. ಹೆಣ್ಮಕ್ಳು ಎಲ್ಲದ್ರೊಳಗೂ ಸಮಾನತೆಯನ್ನು ಕೊಟ್ಟಾರ. ಹೊರಗಡೆ ಹೋಗಿ ದುಡಿಯೋದು, ಶಿಕ್ಷಣ ಕಲಿಯೋದು, ಎಲ್ಲ ಥರ ಸವಲತ್ತನ್ನು ಕೊಟ್ಟಾರ. ಇವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಕಾಗೋದಿಲ್ಲ. ಹೆಮ್ಮೆ ಅನ್ನಿಸ್ತದೆ ಅಂಬೇಡ್ಕರ್ ಅವರ ಅನುಯಾಯಿಗಳಾಗಿದ್ದಕ್ಕೂ. ಇದೇ ನಮ್ಮ ಭಾರತ ದೇಶದೊಳಗೆ ಹಿಂದೆ ಹಂದಿ ನಾಯಿಗಳಿಗಿಂತ ಕೀಳಾಗಿ ನೋಡ್ತಿದ್ರು ನಮ್ಮನ್ನ. ಈಗ ಎಲ್ಲದ್ರೊಳಗೂ ಸಮಾನತೆಯನ್ನು ಕಂಡ್ಕೊಂಡೀವಿ. ಅದಕ್ಕೆ ಕಾರಣನೇ ನಮ್ಮ ಅಂಬೇಡ್ಕರ್ ಅವರು. ಸಮಾನತೆ ಅಂದರೆ ಇನ್ನೂ ಪೂರ್ತಿಯಾಗಿ ಸಮಾನತೆ ಇಲ್ಲ. ಅವ್ರು ಹೋಗೋ ದಾರಿಯಲ್ಲಿ ನಾವು ಹೋದರೆ, ಎಲ್ಲ ಥರ ಹಕ್ಕುಗಳನ್ನು ಕೇಳಿದ್ರೆ ಎಲ್ಲದ್ರಾಗೂ ಸಮಾನತೆ ಸಿಗ್ತದೆ. ಅವರ ಆಸೆಗಳು ಏನಿತ್ತು, ನಾವೆಲ್ಲರೂ ಸಮಾನತೆಯಾಗಿ ಬದುಕಬೇಕು, ನಮ್ಮ ಜನ ಮುಂದೆ ಹೋಗ್ಬೇಕು ಅನ್ನೋ ಆಸೆ ಏನಿತ್ತು, ಅದನ್ನು ನಾವೆಲ್ಲ ಈಡೇರಿಸ್ಬೇಕು. ಇವತ್ತು ಡಿಸೆಂಬರ್ 6. ಇವತ್ತು 1956 ಡಿಸೆಂಬರ್ 6ರೊಳಗೆ ಅಂಬೇಡ್ಕರ್ ಅವರು ನಿಧನ ಹೊಂದ್ತಾರೆ. ಈ ದಿನ ಇಡೀ ದೇಶವೇ ಕಣ್ಣೀರು ಹಾಕ್ತದೆ. ಯಾಕಪ್ಪ ಅಂದ್ರೆ ಸಮಾನತೆ ಬೆಳಕನ್ನು ನೀಡಿ ಮತ್ತು ಇಡೀ ವಿಶ್ವವೇ ಬೆರಗಾಗುವಂಗೆ ಭಾರತ, ಈಗಿನ ಭಾರತ ನಿರ್ಮಾಣ ಮಾಡೋಕೆ ಅಂಥ ಒಳ್ಳೆಯ ಸಂವಿಧಾನ ನೀಡ್ಯಾರ. ಅದಕ್ಕೆ ಅವ್ರ ಕೊಡುಗೆಗಳ ಯಾರೂ ಮರೆಯೋಕ್ಕಾಗಲ್ಲ. ಸಮಾನತೆ ಬೀಜ ಬಿತ್ತಿ ಹೋದ ಮಹಾನಾಯಕ ಅವರು. ಅವರ ಹೋರಾಟದ ಫಲವೇ ಈಗ ನಾವು ಸಮಾನತೆಯಿಂದ ಎಲ್ಲರೂ ಸರಿಸಮಾನವಾಗಿ ಬದುಕಾತಿದ್ದು. ಅಂಬೇಡ್ಕರ್ ಅವರು ಹುಟ್ಟದೇ ಇರ್ತಿದ್ರೆ, ಅವ್ರು ಹೋರಾಟ ಮಾಡದೇ ಇದ್ದಿದ್ರೆ ನಮ್ಮ ಪರಿಸ್ಥಿತಿ ಹೆಂಗೆ ಇರ್ತಿತ್ತು ನೆನೆಸ್ಕೊಂಡ್ರೆ ಭಯ ಆಕ್ಕದ.
ಯಾವ ರೀತಿ ಬದುಕ್ತಿದ್ವಿ ನಾವು ಮೊದಲು, ಈಗ ಯಾವ ರೀತಿ ಬದುಕ್ತಿದ್ವಿ ನೋಡಿದ್ರೆ ಅವ್ರ ಕೊಡುಗೆಗಳು ಭಾಳ ಅದಾವು. ಅವ್ರಿಗೆ ಕೋಟಿ ಕೋಟಿ ನಮನ ಹೇಳಿದ್ರು ಸಾಕಾಗೋದಿಲ್ಲ. ಮೊದಲೆಲ್ಲ ಇದೇ ಭಾರತದೊಳಗೆ ಮನುಷ್ಯ ಮನುಷ್ಯರಂತಲೇ ನೋಡ್ತಿರಲಿಲ್ಲ, ಯಾವ ಸಮಾನತೆಯೂ ಇರಲಿಲ್ಲ. ಈಗ ಸ್ವಲ್ಪ ಮಟ್ಟಿಗೆ ಎಲ್ಲರೂ ನೆಮ್ಮದಿಯಾಗಿ ಬದುಕಾತೀವಿ ಅಂದ್ರೆ ಅದು ಬಿ.ಆರ್. ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನದಿಂದ ಮಾತ್ರ. ಎಲ್ಲ ಶೋಷಿತ ಜನರು ಅವರಿಗೆ ಚಿರಋಣಿಯಾಗಿರಬೇಕು. ಎಷ್ಟೋ ಸ್ವತಂತ್ರ ಹೋರಾಟಗಾರರು ಬ್ರಿಟಿಷರಿಂದ ಸ್ವತಂತ್ರ ಬೇಡಕ್ಕೆ ಹೋರಾಟ ಮಾಡಿದ್ರು. ಆದ್ರೆ ನಮ್ಮ ಬಿ.ಆರ್. ಅಂಬೇಡ್ಕರ್ ಅವರು ನಮ್ಮ ಜನರಿಂದನೇ ಸಮಾನತೆಯಿಂದ ಪಡಿಬೇಕಂತ ಹೋರಾಟ ಮಾಡಿದ್ರು. ಈಗ ಅವರ ಹೋರಾಟ ಮಾಡಿದ ಫಲ ಎಲ್ಲರೂ ನೆಮ್ಮದಿಯಾಗಿ ಜೀವನ ಮಾಡತ್ತೀವಿ. ಅದಕ್ಕೆ ಅವ್ರು ಪಟ್ಟ ಕಷ್ಟ, ಅವ್ರ ನೋವು ಅಷ್ಟಿಷ್ಟಲ್ಲ, ಸಿಕ್ಕಾಪಟ್ಟೆ ಅವಮಾನಗಳು ಅನುಭವಿಸ್ಯಾರ. ಅವರು ಕೊನೆಯದಾಗಿ ಒಂದು ಮಾತು ಹೇಳ್ತಾರಂತ ಅವರ ಆತ್ಮೀಯರಿಗೆ, ನಾನು ಸಮಾನತೆ ರಥವನ್ನು ಇಲ್ಲಿವರೆಗೆ ತಂದೀನಿ, ಸಾಧ್ಯವಾದ್ರೆ ಮುಂದೆ ನಡೆಸ್ಕೊಂಡು ಹೋಗ್ರಿ, ಮುಂದೆ ನಡ್ಸೋಕೆ ಆಗ್ಲಿಕ್ಕಂದ್ರೆ ಆ ರಥನ ಅಲ್ಲಿಯೇ ಬಿಡಿರಿ, ಆದ್ರೆ ಹಿಂದಕ್ಕೆ ಮಾತ್ರ ಒಯ್ಬೇಡ್ರಿ ಅಂತ. ಅವರ ಆಸೆಯಂತೆ ನಾವು ಸಮಾನವಾಗಿ ಬದುಕಬೇಕು, ಶಿಕ್ಷಣ ಒಳಗೆ ಒಂದು ಒಳ್ಳೆಯ ಕೆಲಸ ಮಾಡಬೇಕು, ಹೆಮ್ಮೆಯಿಂದ ಬದುಕಬೇಕು, ನಮ್ಮ ಜನ ಎಲ್ಲನೂ ಅವ್ರು ಹೆಮ್ಮೆ ಪಡೋ ಹಾಗೆ ಬದುಕಬೇಕು ಅಂತ ಅವರ ಆಸೆ. ಅದೇ ದಾರಿಯೊಳಗೆ ನಾವೆಲ್ಲರೂ ನಡೆಯೋಣ ಅಂತ ಹೇಳ್ತೀನಿ. ನಾನೇನು ಭಾಷಣ ಮಾಡತ್ತಿಲ್ಲ, ಈಕೇನಪ್ಪ ಭಾಷಣ ಮಾಡತ್ತಾಳೇನು ಅನ್ಕೋಬೇಡ್ರಿ. ನನಗೆ ಎಷ್ಟು ತಿಳಿದೈತೋ ಅಂಬೇಡ್ಕರ್ ಬಗ್ಗೆ ಅಷ್ಟು ಹೇಳೀನಿ. ಹೆಮ್ಮೆ ಅನಿಸ್ತೈತಿ ಮಾತಾಡೋಕೆ, ಅವ್ರ ಬಗ್ಗೆ ಹೇಳಕ್ಕೆ. ಅಷ್ಟಿಷ್ಟು ಹೇಳಿದ್ರೆ ಸಾಕಾಗಲ್ಲ, ಇನ್ನೂ ಭಾಳಷ್ಟು ವಿಷಯ ಅದಾವೆ. ಅವ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಎಷ್ಟೋ ಬುಕ್ಕುಗಳದಾವು. ಎಷ್ಟಾಗ್ತೈತೋ ಅಷ್ಟು ಬುಕ್ಕುಗಳು ಓದಿ ಅವ್ರು ಹೇಗೆ ಬದುಕ್ಯಾರೋ ಹಾಗೆ ಬದುಕಕ್ಕೆ ಪ್ರಯತ್ನ ಪಡೋಣ ಅವ್ರ ಹಾದಿಯೊಳಗೆ. ಅದಕ್ಕೋಸ್ಕರ ನಾವು ಅವ್ರು ಪಡ್ಕೊಂಡಿರೋ ಬೌದ್ಧ ಧರ್ಮವನ್ನು ನಾವು ಸ್ವೀಕಾರ ಮಾಡೀವಿ. ಯಾವ ಧರ್ಮದೊಳಗೆ ಇಲ್ಲಾರ ಸಮಾನತೆ ಬೌದ್ಧ ಧರ್ಮದೊಳಗೆ ಐತೆ ಅಂತ ಹೇಳಿ ಅವರು ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ರು. ಅವ್ರ ಹಾದಿಯೊಳಗೆ ನಾವು ಬೌದ್ಧ ಧರ್ಮ ಸ್ವೀಕಾರ ಮಾಡೀವಿ. ಸಮಾನತೆಯಿಂದ ಬದುಕೋಣ ಅಂತ ಹೇಳ್ತೀನಿ. ಈಗ ಪೂಜೆ ಎಲ್ಲನೂ ಮಾಡಿದೆ ನೋಡ್ರಿ. ಈಗ ಸ್ವಲ್ಪ ಪಾಯಸ ನೈವೇದ್ಯಕ್ಕೆ ಪಾಯಸ ಮಾಡ್ಬೇಕಂತೇಳಿ ಪಾಯಸನೂ ಮಾಡಾತೀನಿ. ಅಂಬೇಡ್ಕರ್ ಅವ್ರ ಬಗ್ಗೆ ಎಷ್ಟೆಲ್ಲ ಹೇಳಿದ್ರು ಕಡ್ಮೆನೇ ಅನ್ನಿಸ್ತದೆ. ಅವ್ರ ಬಗ್ಗೆ ತಿಳ್ಕೊಳ್ಳೋದು ಇನ್ನೂ ಭಾಳ ಐತಿ. ಅವ್ರು ಎಷ್ಟೋ ಬುಕ್ಕುಗಳು ಅದಾವು, ಅವನ್ನು ಓದಬೇಕು ಅಂದ್ಕೊಂಡೀನಿ. ಈಗ ಪಾಯಸನೂ ಮಾಡಿ ನೈವೇದ್ಯ ಮಾಡಬೇಕು.
ಈಗ ಶಾವಿಗೆ ಎಲ್ಲನೂ ಹುರಿದ್ಬಿಟ್ಟು ಸ್ವಲ್ಪ ಹಾಲು ಹಾಕಿನಿ. ತುಪ್ಪದೊಳಗೆ ಸ್ವಲ್ಪ ಮನಕ್ಕೆ ಹುರಿದು ಆಮೇಲೆ ಈಗ ಹಾಲು ಹಾಕಿ ಸ್ವಲ್ಪ ಕುದಿಸ್ಬಿಟ್ರೆ ಪಾಯಸನೂ ರೆಡಿ ಆಗ್ತದೆ ನೋಡಿರಿ. ಒಂದು ಸ್ವಲ್ಪ 2 ಸ್ಪೂನು ಸಕ್ಕರೆ ಹಾಕಿಬಿಟ್ಟು ಸ್ವಲ್ಪ ಕಲಸಿ ಈಗ ಪಾಯಸ ಮಾಡಿದೆ. ಇದನ್ನು ಅಲ್ಲಿ ಪೂಜೆಗೆ ಇಟ್ಟು, ಅಂಬೇಡ್ಕರ್ ಅವ್ರಿಗೆ ಮೂಢನಂಬಿಕೆಗಳು ಈ ಥರ ಯಾವುದೂ ಇಷ್ಟ ಆಗ್ತಿರಲಿಲ್ಲ. ಅದಕ್ಕೋಸ್ಕರನೇ ಬೌದ್ಧ ಧರ್ಮ ಸೇರಿದ್ದು. ಎಲ್ಲ ಮೂಢನಂಬಿಕೆಗಳನ್ನ ಬಿಟ್ಟು ಒಳ್ಳೆಯ ಶಿಕ್ಷಣ ಪಡೆದು ಒಳ್ಳೆಯಿಂದ ಜೀವನ ಮಾಡಬೇಕು. ಅದೇ ಈಗ ನಮ್ಮೆಲ್ಲ ಜನರಿಗಿರೋ ಗುರಿ ಅಂದ್ರೆ ಎಲ್ಲರೂ ಒಂದೊಂದು ಸಾಧನೆ ಮಾಡಬೇಕು. ಈಗ ಎಲ್ಲ ನೈವೇದ್ಯಕ್ಕೆ ಪಾಯಸ ಇಟ್ಟು ನಮಸ್ಕಾರ ಮಾಡಿದೆ. ಈ ಥರ ಆಗಿತ್ತು ನೋಡ್ರಿ ಪೂಜೆ ಎಲ್ಲನೂ. ಭಾಳ ಖುಷಿ ಅನ್ನಿಸ್ತು ಅಂಬೇಡ್ಕರ್ ಅವ್ರನ್ನ ಪೂಜೆ ಮಾಡಿ. ಸಮಯ ಎಲ್ಲ ಹಚ್ಚಿ, ಕ್ಯಾಂಡಲ್ ಹಚ್ಚಿ, ಮತ್ತು ಹೂವು ಎಲ್ಲ ಹಾಕಿ ಈ ಥರ ಚೆನ್ನಾಗಿ ಪೂಜೆ ಮಾಡಿದೆ. ಖುಷಿ ಅನ್ನಿಸ್ತು ಪೂಜೆ ಮಾಡಿದ್ದು. ನಮ್ಮ ದೇವ್ರು ಅಂದ್ರೇ ಇವರೇ, ಯಾವ ದೇವರು ಇಲ್ಲ ನಮ್ಮ ಪಾಲಿಗೆ. ನಾವು ಶೋಷಿತ ಜನರಿಗಂತೂ ಅಂಬೇಡ್ಕರ್ ಅವರೇ ದೇವರಾಗ್ಯಾರ ಮತ್ತು ಪ್ರತಿ ಹೆಣ್ಣಿಗೂ ಅವರೇ ದೇವರಾಗ್ಯಾರ. ಕುಲ ದೇವರು, ಮನೆ ದೇವರು ಎಲ್ಲನೂ ಅಂಬೇಡ್ಕರೇ. ಇವ್ರಿಗಿಷ್ಟು ಪೂಜೆ ಮಾಡಲಿಲ್ಲ ಅಂದರೆ ಏನು? ಪೂಜೆ ಎಲ್ಲನೂ ಮಾಡಿಬಿಟ್ಟು ಈಗ ಅಂಬೇಡ್ಕರ್ ಅವ್ರದ್ದು ಭೀಮಶ್ರುತಿ ಅಂತ ಒಂದು ಪದ್ಯ ಐತಿ, ಅದನ್ನೇ ಹಾಡಿದೆ. ಪೂಜೆ ಎಲ್ಲನೂ ಖುಷಿಯಿಂದ ಭಾಳ ಚೆಂದಾಗಿ ಪೂಜೆನೂ ಮಾಡಿದೆ ನೋಡ್ರಿ. ಪೂಜೆ ಮಾಡೋಕ್ಕೋಸ್ಕರನೇ ಇವತ್ತು ಸ್ವಲ್ಪ ಜಲ್ದಿ ಎದ್ದಿದ್ದೆ. ಜಲ್ದಿ ಎದ್ಬಿಟ್ಟು ಪೂಜೆ ಮಾಡಿದೆ. ನಾವು ಹೆಮ್ಮೆಯಿಂದ ಖುಷಿಯಿಂದ ಆಚರಿಸೋ ಹಬ್ಬಗಳಂದರೆ ಭೀಮ ಜಯಂತಿ, ಭೀಮ ಹುಟ್ಟಿದ್ದು ಏಪ್ರಿಲ್ 14, ಮತ್ತು ಇದು ಡಿಸೆಂಬರ್ 6, ಈ ಅಂಬೇಡ್ಕರ್ ಜಯಂತಿಗಳನ್ನ, ಬೌದ್ಧ ಹುಟ್ಟಿದ ದಿನ ಈ ಥರ ನಾವು ಆಚರಣೆ ಮಾಡ್ತೀವಿ. ತುಂಬ ಖುಷಿ ಆಗ್ತದೆ ಅಂಬೇಡ್ಕರ್ ಅವರ ಪೂಜೆ ಮಾಡೋಕೆ, ಹೆಮ್ಮೆ ಅನ್ನಿಸ್ತದೆ ಅವರ ಅನುಯಾಯಿಗಳಾಗಿದ್ದಕ್ಕೂ. ಈ ಥರ ಎಲ್ಲನೂ ಪೂಜೆ ಮಾಡಿಬಿಟ್ಟು ಬಿಳಿ ಬಟ್ಟೆ ಹಾಕ್ಕೊಂಡು ಎಲ್ಲ ಪ್ರೇಯರ್ ಮಾಡಿ ಪೂಜೆ ಮಾಡಿ ಭಾಳ ಖುಷಿ ಆಯಿತು. ಈ ಥರ ಮನ್ಯಾಗ ಪೂಜೆ ಮಾಡಿದ್ವಿ. ಈ ಥರ ಇತ್ತು ನಮ್ಮದು ಈ ದಿನದ ಬ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. Thank you, thank you for watching.